ನಾನು ಅತ್ತಿದ್ದು ಮೊದಲು ಇದು ಕರ್ಪೂರದ ಗೊಂಬೆ ಅನ್ನೋ ಸಿನಿಮಾಕ್ಕೆ. ಅದಾದಮೇಲೆ ಎಷ್ಟೋ ಸಿನಿಮಾಗಳು ನೋಡಿದ್ದೀನಿ, ಅತ್ತಿರ್ಲಿಲ್ಲ. ಬಟ್ ಈ ಸಿನಿಮಾಕ್ಕೆ ಅಳು ಬಂದ್ಬಿಡ್ತು ನನಗೆ.
ಅದು ಕಳೆದ ಹುಡುಗರು ಫಿಲಮ್ ಹೇಳಕ್ಕೆ ಆಗಲ್ಲ. ಎಲ್ಲ ಏನ್ ಮಾಡ್ತಾರೆ ಮನೇಲಿ ಕೂತ್ಕೊಂಡ್ ಬರ್ರಿ ರೇ ಫಿಲಮ್ ನೋಡ್ರಿ ಕೆರೆಬೇಟೆ.
ಹೊಟ್ಟೆ ಬಂದ್ಮೇಲೆ ಮದುವೆ ನೆನಪಾಯ್ತಾನೆ, ಅಪ್ಪ ಮಗಳು ಸೇರಿ ಎಷ್ಟು ಮೆರೀತಿದ್ರೆ.
ನನ್ನ ಮಣ್ಣಿನ ಕಥೆ ಇದು ಕೆರೆಬೇಟೆ. ಶಿವಮೊಗ್ಗ ಜನರಿಗೆ ಬಿಟ್ಟರೆ ಭಾಳ ಗೊತ್ತಿಲ್ಲ ಕೆರೆ.
ಮೂವಿ ಬಗ್ಗೆ ಏನು ಮಾತಾಡಕ್ಕಾಗಲ್ಲ, ಮೂವಿ ಮಾತ್ರ ಸಖತ್ತಾಗೈತೆ.
Adhva Tv ಯ ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು. ವೀಕ್ಷಕರೇ, ಇವತ್ತು ಶುಕ್ರವಾರ ಕೆರೆಬೇಟೆ ಅಂತ ಒಂದು ಕನ್ನಡದ ಅದ್ಭುತವಾದ ಸಿನಿಮಾ ರಿಲೀಸ್ ಆಗಿದೆ. ಸಿನಿಮಾ ಪ್ರದರ್ಶನ ನಡೀತಾ ಇದೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಪ್ರದರ್ಶನ ಅಂತ್ಯ ಆಗುತ್ತೆ. ಮೊದಲ ಪ್ರದರ್ಶನವನ್ನು ನೋಡಿದಂತಹ ವೀಕ್ಷಕರ ಅಭಿಪ್ರಾಯ, ಸಿನಿಮಾ ಬಗ್ಗೆ ಏನು ಹೇಳ್ತಾರೆ, ಅವ್ರು ಏನು ಅನಿಸಿಕೆಗಳನ್ನ ಕೊಡ್ತಾರೆ ಎಂಬುದನ್ನ ಅವ್ರ ಬಾಯಿಂದನೇ ಕೇಳೋಣ ಬನ್ನಿ.
ಮೂವಿ ಸೂಪರ್ ಆಗಿ ಐತೆ ಅಣ್ಣ, ಆಕ್ಟಿಂಗ್ ಸೂಪರ್, ಟ್ವಿಸ್ಟ್ ಭಾರಿ ಆಗೈತೆ.
ಸಖತ್ತಾಗೈತೆ ಮಾತ್ರ, ಇನ್ನೂ ನೂರು ಜನ ನೋಡ್ಬೋದು.
ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡೋದು ಮಸ್ತಾಗಿದೆ.
Super super
sir, ತುಂಬ ತುಂಬ ಚೆನ್ನಾಗಿದೆ. ಹೊಸಬ್ರು ಅನ್ನಂಗೆ ಇಲ್ಲ, ಆ ಥರ ಆ ರೇಂಜಿಗೆ ಮಾಡಿದ್ದಾರೆ, ಸಕ್ಕತ್ತಾಗಿದೆ. Mu background music, camera work ಮಾತ್ರ ಸಕ್ಕತ್ತಾಗಿ ಮಾಡಿದ್ದಾರೆ ನಿಜ.
Hero heroine acting
super. ಹೊಸಬ್ರು ಅನ್ನಿಸ್ತಾನೇ ಇಲ್ಲ. ಸುಮಾರು ಒಂದು ಸುಮಾರು ಮೂವಿ ಮಾಡಿದ್ದಾರೆ ಅನ್ನೋ ರೇಂಜಿಗೆ ಮಾಡಿದ್ದಾರೆ. ಪರ್ಫಾರ್ಮೆನ್ಸ್ ಸೂಪರ್ ಮಾಡಿದ್ದಾರೆ, ತುಂಬ ತುಂಬ ಇಷ್ಟ ಆಯಿತು.
ಸರ್, ಫಿಲಮಲ್ಲಿ ತುಂಬ ನೀವು ದಯವಿಟ್ಟು ನಾನು ಪ್ರತಿಯೊಬ್ಬರಿಗೂ ಹೇಳೋದಪ್ಪ, ದಯವಿಟ್ಟು ಈ ಸಿನಿಮಾನ ಚಿತ್ರಮಂದಿರದಲ್ಲಿ ಬಂದು ನೋಡಿ. ಯಾಕೆ ಹೇಳ್ತೀನಿ ಅಂದರೆ, ಇಂಥ ಪೆಕ್ಯುಲರ್ ಸ್ಟೋರಿಗಳನ್ನ ನಾವು ಮಲಯಾಳಮಲ್ಲಿ, ತಮಿಳಲ್ಲಿ ನೋಡ್ತೀವಿ, ಕನ್ನಡದಲ್ಲಿ ನೋಡಿದ್ದೀವಿ, ಬಟ್ ತುಂಬ ಕಡಿಮೆ. ಬಟ್ ಇಂಥ ಫಿಲಮ್ ಏನಂದರೆ ಇವತ್ತು ಕ ಮಲಯಾಳಂ ಗ್ರಾಫ್ನೇ ನಮ್ಗೆ ಬದಲಾಯಿಸಿದೆ, ಮಲಯಾಳಂ ತಮಿಳ್ ಗ್ರಾಫ್ನೇ. ಅಂಥ ಕನ್ನಡ ಫಿಲಮ್ ಇದು. ನನ್ನ ಮಣ್ಣಿನ ಕಥೆ ಇದು ಕೆರೆಬೇಟೆ. ಶಿವಮೊಗ್ಗ ಜನರಿಗೆ ಬಿಟ್ಟರೆ ಭಾಳ ಗೊತ್ತಿಲ್ಲ ಕೆರೆಬೇಟೆ. It's fish hunting ಅಂತ ತುಂಬ ಜನ ಕಟ್ತಾರೆ. ಸೊ ಇದು ಒಂದು ಪೆಕ್ಯುಲರ್ ಸ್ಟೋರಿ ಇದು. ನಮ್ಮ ಗೌರಿಶಂಕರ್ ಅವರಾಗಿರ್ಬೋದು, ತುಂಬ ನ್ಯಾಚುರಲ್ ಆ್ಯಕ್ಟಿಂಗು. ನೀವು ನಾವು ಹೇಳೋದೇನಪ್ಪ, ತುಂಬ ನ್ಯಾಚುರಲ್ ಆ್ಯಕ್ಟಿಂಗ್. ನೀವು ನೋಡ್ಬಿಟ್ರೆ ಒಂದು ಚೂರು ಓವರ್ ಅನ್ಸಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ನಮ್ಮ ಮೇಡಮ್ ಬಿಂದು ಅವರು ಕೂಡ ತುಂಬ, ನ್ಯೂ ಕುಮಾರ್ ಕೂಡ ನಮ್ಮ ಮಲೆನಾಡು ಹುಡುಗಿ ಥರನೇ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ ಎಂಟೈರ್ ಅವರು ಟೀಮ್ ಆಗಿರ್ಬೋದು, ಪ್ರತಿಯೊಬ್ಬರು ತುಂಬ ಚೆನ್ನಾಗಿ ಮಾಡಿದ್ದಾರೆ. And B G M, Gagan Badi ಅವರ ಬಿ ಜಿ ಎಮ್, ಅಮ್ಮ ಇವಾಗಲೂ ಕೂಡ ಕಿವಿಲಿ ಗುಂಗುಡ್ತಾರೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಸರ್. ಸೊ ದಯವಿಟ್ಟು ಫಿಲಮ್ ಬಂದು ಥಿಯೇಟರ್ ನೋಡಿ. ಸೊ ನೋಡಿ ಸರ್, thank you.
ನೀವು ಸಿನಿಮಾದಲ್ಲಿ ಅಭಿನಯ ಮಾಡಿದ್ದೀರಾ, ಮೊದಲ ಪ್ರದರ್ಶನ ಈಗಷ್ಟೇ ಮುಗಿದಿದೆ, ಏನು ಹೇಳ್ತೀರಾ?
ಇಲ್ಲ, ತುಂಬ ಖುಷಿ ಆಯಿತು. ನಾನಿದು ಫಸ್ಟ್ ಟೈಮ್ ನಾನು ನೋಡ್ತಿರೋದು ಸಿನಿಮಾ ಮುಗ್ದಾಗಿಂದ. ತುಂಬ ಖುಷಿ ಆಗ್ತದೆ ಆ್ಯಕ್ಚುಲಿ. ಏನೋ ಈಗ ರೀಸೆಂಟ್ ಸಿನಿಮಾಗಳಲ್ಲಿ ಒಂದು ಅದ್ಭುತವಾಗಿರೋ ಸಿನಿಮಾ ಮಾಡಿದ್ದಾರೆ. ನಮ್ಮ ಸಿನಿಮಾ ಅಂತ ಹೇಳ್ಕೊತಿಲ್ಲ, <clears throat> ನಾನೊಬ್ಬ ಆ್ಯಸ್ ಎ ಆರ್ಟಿಸ್ಟ್ ಆಗಿ, ಟೆಕ್ನಿಷಿಯನ್ ಆಗಿ ನಾನು ಹೇಳ್ತಾ ಇದ್ದೀನಿ, ಅದ್ಭುತವಾಗಿರೋ ಸಿನಿಮಾ. ಸೊ ಈ ಸಿನಿಮಾದಲ್ಲಿ ಮಲೆನಾಡು ಭಾಗದ ಒಂದು ಒಳ್ಳೆ ಅದ್ಭುತವಾಗಿರೋ ಕಥೆ ಇದೆ, ಭಾಷೆ ಇದೆ, ಸೊಗಡಿದೆ, ಮತ್ತು ಅಲ್ಲಿ ವಾತಾವರಣ ಹೇಗಿರುತ್ತೆ ಅಂತ ಎಲ್ಲವನ್ನು ನೀವು ಆರಾಮಾಗಿ ಸವಿಬೋದು. ಸೊ ದಯವಿಟ್ಟು ಎಲ್ಲ ಪ್ರೇಕ್ಷಕರು ಸಿನಿಮಾ ನೋಡೋಕೆ ಬನ್ನಿ ಅಂತ ಕೇಳ್ಕೊತೀನಿ.
ಚೆನ್ನಾಗಿದೆ ಸರ್.
ಇಷ್ಟ ಆಯ್ತು ನಿಮಗೆ?
ಹಾಂ, ಇಷ್ಟ ಆಯ್ತು.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಲೊಕೇಶನ್ ಚೆನ್ನಾಗಿದೆ, ಫೋಟೋಗ್ರಫಿ ಸೂಪರ್ ಆಗಿದೆ, ಈ ಆ್ಯಕ್ಟಿಂಗ್ ಚೆನ್ನಾಗಿದೆ ಇಬ್ಬರದ್ದು, ಸ್ಟೋರಿ ಹೊಸತನ ಸ್ವಲ್ಪ ಚೆನ್ನಾಗಿದೆ, ಸಸ್ಪೆನ್ಸ್.
ಅದ್ಭುತವಾಗಿದೆ. ಮಿಸ್ ಮಾಡದೆ ಥಿಯೇಟ್ರಿಗೆ ಬಂದು ನೋಡಿ. ಸೊ ನೀವು ನೋಡಿದ್ರೆ ನಿಮ್ಮ ಫ್ರೆಂಡ್ಸ್ನ ಅವ್ರನ್ನ ಇವ್ರನ್ನ ಥಿಯೇಟ್ರಿಗೆ ಹೋಗಿ ನೋಡಿ ಅಂತ ಕಳಿಸ್ತೀರ ಅದನ್ನು. ಒಳ್ಳೆ ಸಿನಿಮಾ, ನಿಮಗೆ ಸಿನಿಮಾ ಶುರುವಾದಾಗ್ಲಿಂದ ಕಡೆವರೆಗೂ ಎಲ್ಲೂ ಕೂಡ ಅಳ್ಳಾಡಕ್ಕೆ ಬಿಡೋದಿಲ್ಲ. ದಯಮಾಡಿ ಥಿಯೇಟ್ರಿಗೆ ಬಂದು ಸಿನಿಮಾ.
ಹೇಗಿತ್ತಣ್ಣ ಸಿನಿಮಾ?
ಫಿಲಮ್ ಅಂತೂ ಸೂಪರ್ ಅಣ್ಣ. ನನಗೆ ಫಿಲಮ್ ಅಲ್ಲಿ ಏನ್ ಇಷ್ಟ ಆಯ್ತು ಅಂದ್ರೆ ಲವ್ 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 ಮಾಡಿದ ಈ ತರ ಮಾಡ್ಬೇಕು. ಈ ತರ ಎಲ್ಲ ಇರ್ಬಾರ್ದು ಅಣ್ಣ. ಅಪ್ಪ ಅಮ್ಮನ ಕಾಟ ಎಲ್ಲ ಇರಬಾರ್ದು. ಹೋಗ್ಬಿಡ್ಬೇಕು ಸುಮ್ನೆ ಎಲ್ಲಾದ್ರೂ ಪೀಸ್ ಆಗಿ ಹೋಗ್ಬಿಡ್ಬೇಕು. ಲವ್ ಅಂದ್ರೆ ಈ ತರ ಇರ್ಬೇಕು.
ಮೂವಿ ಬಗ್ಗೆ ಏನು ಮಾತಾಡಕ್ಕಾಗಲ್ಲ, ಮೂವಿ ಮಾತ್ರ ಸಕ್ಕತ್ತಾಗೈತೆ. ಲವ್, ಅವಳ ಲವ್ಗೋಸ್ಕರ ಅವ್ನು ಆಡಿದ್ದು, ಮತ್ತೆ ಅವ್ರ ಅಪ್ಪ ಮೋಸ ಮೋಸ ಮಾಡಿದ್ ಬಿಡ್ರಿ, ಅವ್ನ್ ಲವ್ವೇ ಸಖತ್ತಾಗಿತ್ತು. ಲವ್ಗೋಸ್ಕರ ಪಾಪ ಪ್ರಾಣನೇ ಬಿಟ್ಬಿಟ್ಟ. ಮಸ್ತಾಗಿತ್ತು ಬಿಡೋಣ, ಇನ್ನೇನು ಮಾಡಕ್ ಮಾತಾಡಕ ಸಖತ್ತಾಗಿ ಇಷ್ಟ ಆಯ್ತಣ್ಣ.
ಓಕೆ, ಏನಿಷ್ಟ ಆಯ್ತು ಸಿನಿಮಾಲಿ?
ಚೆನ್ನಾಗಿದೆ. ಅದರಲ್ಲಿ ಗ್ರಾಮೀಣ ಭಾಗದಲ್ಲಿ ನಡೆದಿದೆ ಅಲ್ಲ, ತುಂಬಾ ಚೆನ್ನಾಗಿದೆ. ಹಾಗೆ ಜಾತೀಯತೆ ಬಗ್ಗೆ ಏನು ಅವರೊಂದು ಒಂದು ಐಡೆಂಟಿಫಿಕೇಶನ್ ಕೊಟ್ಟಿದ್ದಾರಲ್ಲ, ಅದು ಚೆನ್ನಾಗಿದೆ. ಹಾಗೆ ಹೊಸಬ್ರಿಗೆ ಅವಕಾಶ ಕೊಟ್ಟಿದ್ದಾರೆ.
ತುಂಬಾ ಇಷ್ಟ ಆಯ್ತಾ?
ತುಂಬಾ ಚೆನ್ನಾಗಿದೆ. ಸೊ ಸ್ಟಾರ್ಟಿಂಗ್ ಎಂಡ್ ತನಕ ತುಂಬಾ ಕ್ಯೂರಿಯಾಸಿಟಿನ ಬಿಲ್ಡ್ ಮಾಡಿದ್ದಾರೆ ಸಿನಿಮಾದಲ್ಲಿ. ಕ್ಲೈಮ್ಯಾಕ್ಸ್ ಪಾರ್ಟ್ ಬಂತು ಅಂದ್ರೆ ತುಂಬಾ ಕ್ಯೂರಿಯಾಸಿಟಿ ಇತ್ತು. ಸ್ಟಾರ್ಟಿಂಗ್ ಇಂದ ಎಂಡ್ ತನಕ ಕ್ಯೂರಿಯಾಸಿಟಿ ಬಿಲ್ಡ್ ಮಾಡಿದ್ರು. ಎಂಡಲ್ಲೇ ಗೊತ್ತಾಗೋದು ಕತೆ ಯಾವ ತರ ಇತ್ತು ಅಂತ. ಆ್ಯಂಡ್ ಇಂಥ ಒಂದು ಸಿನಿಮಾನ ಕನ್ನಡ ಇಂಡಸ್ಟ್ರಿಯಲ್ಲಿ ಬೆಳೆಸಿ ಅಂತ ಕೇಳ್ತೀನಿ. ಒಳ್ಳೆ ಡೈರೆಕ್ಷನ್ ಮಾಡಿದ್ದಾರೆ. Thank you.
Acting ಎಲ್ಲ ಇಷ್ಟ ಆಯ್ತಾ?
ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೀರೋ ಆಗಿರ್ಬೋದು, ಹೀರೋಯಿನ್ ಆಗಿರ್ಬೋದು, ತುಂಬ ಚೆನ್ನಾಗಿ ನಟಿಸಿದ್ದಾರೆ. ಸೊ ಅವ್ರಿಗೂ ಒಳ್ಳೇದಾಗಲಿ, ಅವ್ರಿಗೂ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ.
ನನಗೆ ಲಾಸ್ಟ್ ಕ್ಲೈಮ್ಯಾಕ್ಸು ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಸರ್. ಮತ್ತು ಆ ಮಲೆನಾಡು ಭಾಗದ ಭಾಷೆ, ಆಮೇಲೆ ಆ, ತನ್ನ ತಾಯಿಯ ಒಂದು ಪ್ರೀತಿ, ಆಮೇಲೆ ಆ, ಅಲ್ಲಿ ಒಂದು ಇವಾಗಿನ ಜನ್ರೇಷನ್ಗೆ ಏನು ಬೇಕು ಅಂತ ಒಂದು ಮೈಂಡಲ್ಲಿ ಇಟ್ಕೊಂಡು ಮಾಡಿರುವಂಥ ಒಂದು ಎಣೆದಿರುವಂಥ ಒಂದು ಕತೆ. ಆ, ನಿಜಕ್ಕೂ ಆ ಲವ್ ಸ್ಟೋರಿ ಮಧ್ಯೆ ಬರುವಂಥ ಟ್ವಿಸ್ಟ್ಗಳೇ ಒಂಥರ ವಿಭಿನ್ನವಾಗಿದೆ. ಎಕ್ಸ್ಟ್ರಾಡಿನರಿ ಸರ್ ಸಿನಿಮಾ. ನಾವು ಇಂಥ ಸಿನಿಮಾಗಳು ನಮ್ಮ ಜನ್ರೇಷನಿಗೆ ಬೇಕು. ಎಲ್ಲರೂ ಸಿನಿಮಾ ನೋಡಿ ಒಂದು ಬುದ್ಧಿ ಕಲಿತಾರೆ ಈ ಸಿನಿಮಾದಿಂದ ಅಂತ ಹೇಳ್ತೀನಿ.
ಅದ್ಭುತವಾಗಿದೆ ಸರ್, ಅದ್ಭುತವಾದ ಕತೆ. ಮಲೆನಾಡ ಕ ಸೊಗಡಿನ ಅಚ್ಚ ಕನ್ನಡದ ಒಳ್ಳೆಯ ಸಿನಿಮಾ. ತುಂಬ ಅದ್ಭುತವಾಗಿ ನಟನೆ ಮಾಡಿದ್ದಾರೆ ಗೌರಿಶಂಕರ್ ಅವರು ಕೂಡ. ಮತ್ತು ರಾಜ್ಗುರು ಅವರ ಡೈರೆಕ್ಷನ್ ಮೊದಲನೇ ಮೂವಿ ಆದರೂ ಕೂಡ ಎಲ್ಲೂ ಕೂಡ ಅನ್ಸೋದಿಲ್ಲ ಇವರು ಮೊದಲನೇ ಮೂವಿ ಅಂತ. ಮತ್ತು ಅದ್ಭುತವಾಗಿ ನಟನೆ ಮತ್ತು ಪ್ರತಿಯೊಂದು ಆರ್ಟಿಸ್ಟ್ಗಳು ಕೂಡ ಕಣ್ಣಲ್ಲಿ ನೀರು ತರಿಸೋ ರೀತಿ ಆಕ್ಟ್ ಮಾಡಿದ್ದಾರೆ. ಲಾಸ್ಟ್ ಕ್ಲೈಮ್ಯಾಕ್ಸಲ್ಲಂತೂ ಎಂಥವ್ರು ಕೂಡ, ಎಂಥ ಕಟಕರು ಕೂಡ ಭಾವುಕರಾಗಬೇಕು ಅಂಥ ಅದ್ಭುತವಾದ ಕತೆ ಇಟ್ಕೊಂಡು ಸಿನಿಮಾ ಮಾಡಿದರೆ ಅದ್ಭುತವಾಗಿದೆ ಸರ್. ಎಂಥ ಸಿನಿಮಾಗಳನ್ನ ಕನ್ನಡಿಗರು ಅತಿ ಹೆಚ್ಚಿನದಾಗಿ ಬಂದು ನೀಡಿ ನೋಡಿಬಿಟ್ಟು ಪ್ರೋತ್ಸಾಹ ಕೊಡಬೇಕು ಅನ್ನೋದು ಒಂದು ಕೇಳ್ಕೊತೀನಿ ಸರ್.
ನಾನು ಹತ್ತಿದ್ದು ಮೊದಲು ಇದು ಕರ್ಪೂರದ ಗೊಂಬೆ ಅನ್ನೋ ಸಿನಿಮಾಕ್ಕೆ. ಅದಾದಮೇಲೆ ಎಷ್ಟೋ ಸಿನಿಮಾಗಳು ನೋಡಿದ್ದೀನಿ, ಹತ್ತಿರಲಿಲ್ಲ. ಬಟ್ ಈ ಸಿನಿಮಾಕ್ಕೆ ಅಳು ಬಂದ್ಬಿಡುತ್ತೆ ನನಗೆ, ಅಷ್ಟು ಫೀಲ್ ಆಗ್ಬಿಡುತ್ತೆ. ತುಂಬ ಚೆನ್ನಾಗಿದೆ ಕೆರೆಬೇಟೆ ಸಿನಿಮಾ. ಇಂಥ ಸಿನಿಮಾಗಳನ್ನ ನಮ್ಮ ಕನ್ನಡ ಜನತೆ ನೋಡಿ ಗೆಲ್ಲಿಸ್ಬೇಕು. ಇಂಥ ಸಿನಿಮಾಗಳಿಗೆ, ಇಂಥ ಸಿನಿಮಾ ಗೆದ್ದಾಗಲೇ ನಮ್ಮ ಕನ್ನಡ ಇಂಡಸ್ಟ್ರಿ ಬೆಳೆಯೋದು. ತುಂಬ ನನಗಂತೂ ತುಂಬ ಇಷ್ಟ ಆಯಿತು. ನಾನು ಹೇಳದ್ನಲ್ಲ, ಇಷ್ಟು ವರ್ಷದಲ್ಲಿ ಎಷ್ಟು ಎಷ್ಟೆಷ್ಟೋ ಸಿನಿಮಾಗಳು ನೋಡಿದ್ದೀನಿ. ನಾನು ಹತ್ತಿರೋದು ಕರ್ಪೂರದ ಗೊಂಬೆ, ಎಸ್ ಮಹೇಂದ್ರ ಸರ್ ಸಿನಿಮಾಕ್ಕೆ. ಅದು ಅದು ಬಿಟ್ಟರೆ ಒಂದು ಸಿನಿಮಾ ನೋಡಿ ಹತ್ತಿರೋದು ಈ ಸಿನಿಮಾ.
ಅಷ್ಟೊಂದು ಇಷ್ಟ ಆಯ್ತು ನನಗೆ.
ಸಿನಿಮಾ ಹೇಗಿತ್ತು ಸರ್?
ಸರ್, ಕೆರೆ ಬೇಟೆ, ಕೆರೆಯಲ್ಲಿ ಬೇಟೆ ಆಡ್ದಂಗೆ ಇತ್ತು ಸರ್. ಅದ್ಭುತವಾಗಿ ಮಾಡಿದ್ದಾರೆ ಸಿನಿಮಾನ. ಆ ಸ್ಟೋರಿ, ಸ್ಕ್ರೀನ್ ಪ್ಲೇ, ಡೈರೆಕ್ಷನು ಎಲ್ಲ ಆ್ಯಕ್ಟ್ರುಗಳು ಕೂಡ ಸಖತ್ತು ಪರ್ಫಾರ್ಮ್ ಮಾಡಿದ್ದಾರೆ ಸರ್. ಕನ್ನಡಕ್ಕೆ ಮತ್ತೊಂದು ಬ್ಲಾಕ್ ಬಸ್ಟರ್ ಸಿನಿಮಾ ಅಂತ ಹೇಳ್ಬೋದು. ಸೊ ಬೇರೆ ಸಿನಿಮಾ ಅವಳಿಗಿನ್ನ ನಮ್ಮ ಕನ್ನಡ ಸಿನಿಮಾ ಬಂದು ನೋಡ್ಬೇಕು ಸರ್. ಮನೆ ಮಂದಿ ಎಲ್ಲ ಕೂತ್ ನೋಡೋವಂಥ ಸಿನಿಮಾ. ಅದ್ಭುತವಾಗಿ ಮಾಡಿದ್ದಾರೆ. ಕ್ರಾಫ್ಟ್ ಇರ್ಬೋದು, ಎಲ್ಲರೂ ಪರ್ಫಾರ್ಮೆನ್ಸ್ ಇರ್ಬೋದು, ಹೀರೋ, ಹೀರೋಯಿನ್, ಇನ್ನು ಏನು ಸಪೋರ್ಟಿಂಗ್ ಆ್ಯಕ್ಟರ್ಗಳಿದ್ದಾರೆ, ಎಲ್ಲರೂ ಅದ್ಭುತವಾಗಿ ಮಾಡಿದ್ದಾರೆ. ಕನ್ನಡಕ್ಕೆ ಒಂದು ಒಳ್ಳೆ cinema. So hundred days blockbuster.
Film ನೋಡೋದಷ್ಟೇ, ಮಾತು ಯಾರಿಗೂ ಬರಲ್ಲ. ನೋಡೋದೆಲ್ಲ ಒನ್ ಮೋರ್, ಒನ್ ಮೋರ್, ಕೆರೆ ಬೇಟೆ, ಕೆರೆ ಬೇಟೆ, Gauri Shankar, I love you.